ಮಹಾಸಭೆ
ಚರ್ಚೆ ಏನಾರ ಸರ್?
ಚರ್ಚೆ ಸರ್ವ ಸದಸ್ಯರು ಅವ್ರ ಕುಂದುಕೊರತೆಗಳು, ಹೊಸ ನಮ್ಮ ಸಂಘದಿಂದ ಏನು ರೈತರಿಗಾಗಿರೋ ಸಂಘ ಇದು, ರೈತರು ಏನೇನು ಅನುಕೂಲ ಬೇಕು, ಇನ್ನೂ ಏನಾಗಬೇಕು, ಹೆಂಗೆ ಅಭಿವೃದ್ಧಿ ಆಗಬೇಕು ಅಂತೆಲ್ಲ ಚರ್ಚೆ.
ಕಾರ್ಯಕ್ರಮದ ಬಗ್ಗೆ.
ಕಾರ್ಯಕ್ರಮದ ಬಗ್ಗೆ ನಾವು ಬಿಲ್ಡಿಂಗ್ ಹೊಸ್ದಾಗಿ ರಿನೋವೇಷನ್ ಮಾಡೋಣ ಅಂತ ಹೊರಟಿದ್ದೀವಿ. ಇನ್ನು ರೈತರಿಗೆ ಇನ್ನೂ ಬೇಕಾದ ಸಹಕಾರ ಅನುಕೂಲಗಳು ಎಲ್ಲ ಮಾಡಬೇಕು ಅಂತ ಈ ಮಾಡ್ತಾಯಿದ್ವಿ.
ಸರ್, ಇದು ನಿವ್ವಳ ಲಾಭ ಎಷ್ಟು ಬಂದಿದೆ ಏನು?
ನಿವ್ವಳ ಲಾಭ ಈ ಸರಿ ಹದಿನೆಂಟು ಲಕ್ಷ.
ಹದಿನೆಂಟು ಲಕ್ಷ ನಿವ್ವಳ ಲಾಭ.
ಹಾಂ, ಈ ವರ್ಷದ.
ಸರಿ ಸರ್, ಇದು ಗೆಸ್ಟು ಸುದರ್ಶನ್ ಸಾಹೇಬ್ರಾ?
ಸುದರ್ಶನ್ ಸಾಹೇಬರು, ಸೋಮಣ್ಣವರು,
ಸೋಮಣ್ಣ. ನಿಮ್ಮ ಹೆಸರು ಸರ್?
ನಾಗೇಶ್ ಅಂತ.
ನಾಗೇಶ್.
ನಾವು ಇಲ್ಲಿ ವೇಮಗಲ್ ವಿವಿದ್ದೋದ್ದೇಶ ಕೃಷಿ ಗ್ರಾಮೀಣ ಸಹಕಾರ ಸಂಘದಲ್ಲಿ ಉಪಾಧ್ಯಕ್ಷರಾಗಿ ಮೊದಲನೇ ಬಾರಿ ಆಯ್ಕೆಯಾಗಿದ್ದೀವಿ. ಇದೊಂದು ಸಹಕಾರ ಕ್ಷೇತ್ರದಲ್ಲಿ ಮೊದಲನೇ ಬಾರಿ ಬಂದಂಥವ್ರಿಗೆ ರೈತರ ಬಗ್ಗೆ, ರೈತರಿಗೆ ಯಾವ ರೀತಿ ಒಂದು ಸೌಲಭ್ಯಗಳು ಕೊಡ್ಬೋದು, ರೈತರ ಜೊತೆ ನಾವು ಯಾವ ರೀತಿ ಒಡನಾಡ ಕೆಲಸ ಮಾಡಬೇಕು ಅಂತ ಒಂದು ಸ್ವಲ್ಪ ನಮಗೂ ಹೊಸ್ದಾಗಿ ಬಂದಾಗ ಸ್ವಲ್ಪ ಎಲ್ಲ ಅರಿವಾಗ್ತಾ ಬರ್ತಾ ಇದೆ. ಈಗಾಗಲೇ ನಮಗೆ ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಭಾಳ ಅನುಭವಸ್ಥರು ಅವರು. ಈಗಾಗಲೇ ಮೂರನೇ ಬಾರಿ ಅವರು ಇಲ್ಲಿ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾರೆ, ಅನುಭವಸ್ಥರು. ಸ್ವಲ್ಪ ನಮ್ಮ ಎಲ್ಲ ಹೊಸ ಸದಸ್ಯರನ್ನ ವಿಶ್ವಾಸ ತಗೊಂಡು ನಮಗೆಲ್ಲ ಅದ್ರ ಬಗ್ಗೆ ಯಾವ ರೀತಿ ನಾವು ಕಾರ್ಯಕ್ರಮಗಳನ್ನ ನಡ್ಸ್ಕೊಂಡು ಹೋಗ್ಬೇಕು, ಇಲ್ಲಿ ರೈತರಿಗೆ ನಾವು ಯಾವ ರೀತಿ ಸ್ನೇಹಿತರ ಕೆಲಸ ಮಾಡಬೇಕು ಅನ್ನೋದ್ರ ಬಗ್ಗೆ ಇದು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಚೆನ್ನಾಗಿ ಸಂಘ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಸದಾ ರೈತರ ಜೊತೆ ನಾವು ಇಲ್ಲಿ ಏನು ರೈತರಿಗೆ ಏನು ಸಿಗೋ ಗೊಬ್ಬರ ಇರ್ಬೋದು, ರೇಷನ್ ಇರ್ಬೋದು, ಸಮಯ ತಕ್ಕಂಗೆ ಏನು ಅವ್ರಿಗೆ ಯಾವ ರೀತಿ ತೊಂದರೆ ಆಗದಿರೋ ನಡ್ಕೊಂಡು ಹೋಗ್ಬೇಕು, ಅದು ನಡ್ಕೊಂಡು ಹೋಗ್ತೀವಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
Okay sir.